ಎಲ್ಲರಿಗೂ ನಮಸ್ಕಾರ. ನಾನು ಡಾ.ಸುಮತಿ ಪಿ. ಕಾರ್ಕಳದಿಂದ ಭಕ್ತಿ ಭಂಡಾರಿ ಬಸವಣ್ಣನವರ ಜಯಂತಿಯ ಪ್ರಯುಕ್ತ GanakaRanga Dharwad ಏರ್ಪಡಿಸಿರುವಂತಹ ಭಕ್ತಿ ಭಂಡಾರಿ ಬಸವಣ್ಣ ಕರುನಾಡಿನ ಸಾಂಸ್ಕೃತಿಕ ನಾಯಕ ಎನ್ನುವಂಥ ಶೀರ್ಷಿಕೆಯಡಿಯಲ್ಲಿ ನಾನು ಲೇಖನ ಸ್ಪರ್ಧೆಯಲ್ಲಿ ಭಾಗವಹಿಸ್ತಾ ಇದ್ದೇನೆ. ನಾನು ಬರೆದ ಲೇಖನದ ಶೀರ್ಷಿಕೆ ನೆಮ್ಮದಿಯ ಬದುಕಿಗೆ ಅನುಭವದ ದಾರಿದೀಪ ಮಾನವತಾವಾದಿ ಬಸವಣ್ಣ. ಭಾರತದ ಇತಿಹಾಸದಲ್ಲಿ 12ನೇ ಶತಮಾನ ಅತ್ಯಂತ ಮಹತ್ವಪೂರ್ಣವಾದ ಕಾಲಘಟ್ಟ. ಅಜ್ಞಾನ, ಜಾತೀಯತೆ, ಮತಾಂಧತೆ, ಶೋಷಣೆ, ಮೌಢ್ಯಗಳಿಂದ ಮುಳುಗಿ ಹೋಗಿದ್ದ ಸಮಾಜವನ್ನು ಮೇಲೆತ್ತಲು ಬಸವಣ್ಣನವರು ರಾಜಿ ಇಲ್ಲದ ಬದ್ಧತೆ ಹಾಗೂ ಪ್ರಶ್ನಾತೀತವಾದ ಜನಪರ ಕಾಳಜಿಯ ಮೂಲಕ ಮಾಡಿದ ಪ್ರಯತ್ನ ಪ್ರಯೋಗಗಳು ಪ್ರಪಂಚದ ಎಲ್ಲ ಆಡಳಿತಗಾರರಿಗೂ ಆದರ್ಶವಾಗಿದೆ. ಬಸವಣ್ಣನವರನ್ನು ಕರ್ನಾಟಕದ ಸಾಂಸ್ಕೃತಿಕ ರಾಯಭಾರಿ ಎಂದು ಘೋಷಿಸಲಾಗಿದೆ. ಬಸವಣ್ಣನವರು ಕನ್ನಡವನ್ನು ಅಂದಿನ ಧರ್ಮದ ಭಾಷೆಯಾಗಿ, ವಿಚಾರದ ಭಾಷೆಯಾಗಿ, ಸಂವಹನದ ಭಾಷೆಯಾಗಿ ಬಳಸಿಕೊಳ್ಳುವ ಮೂಲಕ ಕನ್ನಡ ಸಾಹಿತ್ಯಕ್ಕೆ ನೀಡಿರುವ ಕೊಡುಗೆ ಬೆಲೆ ಕಟ್ಟಲಾಗದ್ದು. ಹಾಗೆ ನೋಡಿದರೆ ಕನ್ನಡ ಮಾಧ್ಯಮ ಪರಿಣಾಮಕಾರಿಯಾಗಿ ಜಾರಿಗೆ ಬಂದಿರುವುದೇ 12ನೇ ಶತಮಾನದಲ್ಲಿ. ಬೇರೆ ಭಾಷೆಗಳನ್ನು ಕಲಿಯುವುದು ಜನರ ವೈಯಕ್ತಿಕ ವಿಚಾರ. ಆದರೆ ಕರ್ನಾಟಕದಲ್ಲಿ ಕನ್ನಡ ಸಾರ್ವಭೌಮ ಭಾಷೆಯಾಗಬೇಕೆಂಬ ನಿಲುವಿತ್ತು. ಬಸವಣ್ಣನವರು ಕನ್ನಡಕ್ಕೆ ಪ್ರಾಧಾನ್ಯತೆ ನೀಡುವ ಉದ್ದೇಶದಿಂದ ದೇವಭಾಷೆ ಸಂಸ್ಕೃತವನ್ನು ಬದಿಗೊತ್ತಿ ಕನ್ನಡದಲ್ಲಿ ವಚನಗಳನ್ನು ರಚಿಸಿದರು. ಆಡಳಿತ ಭಾಷೆಯಾಗಿ ಕನ್ನಡವನ್ನು ಬಳಸಿ ಕನ್ನಡ ಭಾಷೆಗೆ ಕಸುವು ನೀಡಿದ ಕಲಿಗಳಾಗಿದ್ದಾರೆ. ಜನಸಾಮಾನ್ಯರ ನುಡಿಯೊಳಗೆ ಅಮೃತದ ತೊರೆಯನ್ನು ಹರಿಸಿದ ಬಸವಣ್ಣ ಕನ್ನಡ ನೆಲದೊಳಗಿನ ಮಾತುಗಳ ಮೂಲಕ ಕನ್ನಡ ನಾಡು ನುಡಿ ಸಂಸ್ಕೃತಿಯ ಸಿರಿತನಕ್ಕೆ ಭದ್ರ ಬುನಾದಿ ಹಾಕಿದ್ದಾರೆ. ಮನುಷ್ಯನ ಬದುಕು ಮಾತುಮಯ, ಭಾಷಾಮಯವಾಗಿದೆ. ನಮ್ಮ ಆಚಾರ ವಿಚಾರಗಳ ನಿಕಟವಾಗುವ ನೆಲೆ ಹೊಂದಿದೆ. ಸರಳ, ಸಹಜವಾಗಿ ದಿಟ್ಟತನದಿಂದ ಬಸವಣ್ಣ ಕನ್ನಡ ನೆಲೆಯೊಳಗೆ ಬದುಕು ಕಟ್ಟಿ ತೋರಿಸಿದ ಭಾಷಾ ಸೂತ್ರಕಾರನಾಗಿ ಪ್ರಸಿದ್ಧಿ ಪಡೆದಿದ್ದಾರೆ. ಬಸವಣ್ಣನವರು ಭಾರತ ಕಂಡ ಅಪರೂಪದ ದಾರ್ಶನಿಕ, ಚಿಂತಕ, ತತ್ವಜ್ಞಾನಿ. ಭಕ್ತಿ ಭಂಡಾರಿ ಬಸವಣ್ಣನವರು ಧಾರ್ಮಿಕ, ಆಧ್ಯಾತ್ಮಿಕ, ಸಾಮಾಜಿಕ ಹಾಗೂ ಶೈಕ್ಷಣಿಕ ಕ್ಷೇತ್ರದಲ್ಲಿ ಹೊಸ ಅಧ್ಯಾಯ ತೆರೆಯುವಂತೆ ಮಾಡಿದವರು. ಅವರು ಜಗತ್ತಿಗೆ ಹೊಸತನ ತಂದವರಲ್ಲದೆ ಜನಸಾಮಾನ್ಯರಲ್ಲಿ ಬೆರೆತು ಸಂಘಜೀವಿಯಾಗಿ ದಯೆಯೇ ಧರ್ಮದ ಮೂಲವೆಂದು ಸಾರಿದವರು. ಕಾಯಕ ದಾಸೋಹ, ಅನುಭವ ಜಗವ ಗೆಲ್ಲುವ ನಿಲುವುಗಳೆಂದು ನಡೆದು ತೋರಿಸಿದ ಧೀಮಂತ ಮಹಾನುಭಾವ. ಜಗತ್ತಿನ ಅವಿರಳ ಜ್ಞಾನವನ್ನು ಸಮಾಜದ ಕಟ್ಟಕಡೆಯ ಮನುಷ್ಯನಿಂದ ಹೊರಹೊಮ್ಮಿಸಿದ ಬಸವಣ್ಣ ಬದುಕಿನ ವೈಭವದ ಸೂತ್ರಕಾರ. ಸಾರ್ವಕಾಲಿಕ ಸತ್ಯವನ್ನು ಆನಂದಿಸುವಂತೆ ಸಮಾಜ ರಚನೆ ಮಾಡಿದ ಬಸವಣ್ಣ ಅರಿವೇ ಗುರಿ ಎಂದು ಸಾರಿದ್ದು ವಿಚಾರ ಕ್ರಾಂತಿಯ ಮೂಲ ಬೀಜದಂತಿದೆ. ಮಾನವ ಮೌಲ್ಯಗಳ ಹರಿಕಾರರಾಗಿ, ಹಿತ ಸಮಾಜದ ರೂವಾರಿಯಾಗಿ ಇಂದಿಗೂ ಪ್ರಸ್ತುತರಾಗಿದ್ದಾರೆ. ವಿನಯಶೀಲತೆ, ದಯಾಪರತೆ, ಎನಗಿಂತ ಕಿರಿಯರಿಲ್ಲೆಂಬ ಸದ್ಭಾವ, ಮಾನವ ಪ್ರೀತಿಯ ತೊರೆಗಳಾಗಿವೆ. ಸಮಾಜದ ಎಲ್ಲ ಸ್ತರದ ಜನರೊಂದಿಗೆ ಒಡನಾಡಿದ ಬಸವಣ್ಣನವರು ಮಹಾ ಮಾನವತಾವಾದಿಯ ಸಕಲ ಗುಣಗಳನ್ನು ಹೊಂದಿ ಇಂದಿನ ಸಾಮಾಜಿಕ ಪಿಡುಗು ಬಿಡಿಸಿಕೊಳ್ಳಲು ಮಾರ್ಗದರ್ಶಕರಾಗಿದ್ದಾರೆ. ಅವರ ಮಾನವತಾವಾದದ ಸದ್ಗುಣ ಜಗತ್ತಿನ ಯಾವ ನೆಲೆಯಲ್ಲೂ ಕಂಡರಿಯದ ಸನ್ನಿವೇಶವಾಗಿದೆ. ಬಸವಣ್ಣನವರು ಸಮಾಜದಲ್ಲಿ ಸಮ್ಮಿಳಿತಗೊಂಡು ಸಕಲ ಶ್ರೇಯಸ್ಸಿಗಾಗಿ ಶ್ರಮಿಸಿದವರು. ಮಾನವ ಪ್ರೀತಿಗೆ ತೊಡಕು ಮಾಡುತ್ತಿದ್ದ ಜಾತಿ ಭೇದ, ಲಿಂಗಭೇದ, ಕುಲಭೇದ, ಸಂಪತ್ತಿನ ಭೇದ, ಅಷ್ಟಮದಗಳೆಲ್ಲವನ್ನೂ ಹೊರದಬ್ಬಿ ಇವ ನಮ್ಮವ, ಇವ ನಮ್ಮವನೆಂದು ಅಪ್ಪಿಕೊಳ್ಳುವ ಮಹಾ ಸಾಧನೆ ಮಾಡಿ ತೋರಿಸಿದ ಧೀರರಾಗಿದ್ದಾರೆ. ವಾಸ್ತವ ಬದುಕೇ ಸರ್ವಶ್ರೇಷ್ಠವೆಂಬುದನ್ನು ಸಾರ್ವತ್ರಿಕಗೊಳಿಸಿ ಬಸವಣ್ಣ ದೇವಲೋಕ ಮರ್ತ್ಯಲೋಕ ಬೇರಿಲ್ಲ, ಸತ್ಯ ನುಡಿಯುವುದೇ ದೇವಲೋಕ, ಮಿಥ್ಯ ನುಡಿಯುವುದೇ ಮರ್ತ್ಯಲೋಕವೆಂಬುದನ್ನು ಸರಳೀಕರಿಸಿರುವುದು ಸತ್ಯಲೋಕದ ಸಾಧನೆಯಾಗಿದೆ. ಬಸವಣ್ಣನವರ ಹೆಗ್ಗಳಿಕೆ ಗುರುತಿಸಿಕೊಂಡು ನಡೆಯುವಷ್ಟು ಮನುಷ್ಯನ ಮನಸ್ಸು ಹಠಗೊಂಡು ಹರವಿಕೊಂಡಿಲ್ಲದ ಕಾರಣ ಇಂದಿಗೂ ಮನುಷ್ಯ ಸಮಾಜದಲ್ಲಿ ಮನುಷ್ಯ ಮನುಷ್ಯರಲ್ಲಿ ಸಾಮರಸ್ಯ ಸ್ವಭಾವ ಸಹಜಗೊಂಡಿಲ್ಲವೆಂದೇ ಹೇಳಬಹುದು. ಅವರ ಆಧ್ಯಾತ್ಮಿಕ ಕ್ರಾಂತಿ ಮತ್ತು ಅನುಭವದ ಸಾಹಿತ್ಯದ ಪ್ರಸಾರದ ಆಳ ಎತ್ತರಗಳನ್ನು ಅರಿತುಕೊಂಡ ಅಂದಿನ ಜನ ಬೆರೆತು ಬಾಳಿದ್ದು ಸಾಮರಸ್ಯ ಬದುಕಿನ ಉತ್ತುಂಗವೇ ಆಗಿದೆ. ಜಗತ್ತು ಹಲವು ಜಂಜಡಗಳ ಕಳವಳದೊಳಗೆ ತಿರುಗುತ್ತಾ ಶ್ರೇಷ್ಠ ಕನಿಷ್ಠವೆಂಬ ಮಿಥ್ಯದಲ್ಲಿ ಮಲಿನಗೊಂಡು ಮಡುಗಂಟೆ ನಿಂತ ಸಮಾಜದಲ್ಲಿ ಕಾಣಿಸಿಕೊಂಡ ಬಸವಣ್ಣ ಸರ್ವ ಸಮಾನತೆಯ ಮಾರ್ಮಿಕ ಸೂತ್ರದಲ್ಲಿ ಸಕಲರನ್ನೂ ಅಳವಡಿಸಿಕೊಂಡು ಅನುಭವ ಮಂಟಪದ ಮೂಲಕ ಕೂಡಿ ಉಣ್ಣುವ ಮತ್ತು ಒಗ್ಗೂಡಿ ಚಿಂತನೆ ಮಾಡುವ ವಿನೂತನ ಮಾರ್ಗ ಜಗತ್ತಿಗೆ ಕೊಟ್ಟದ್ದು ಮಹತ್ವದಾಗಿದೆ. ಮಾನವ ಬದುಕಿಗೆ ನಿಶ್ಚಿಂತ ನಿಲುವು ತೋರಿದ ಬಸವಣ್ಣ ಮಾನವ ಕುಲಕ್ಕೆ ಗೌರವ ಆದರ ತಂದ ಮಾನವತಾ ಮಹಿಮರಲ್ಲಿಯೇ ನಿಸೀಮರಾಗಿದ್ದಾರೆ. ವೈಚಾರಿಕತೆಗೆ ಹಾದಿ ತೋರಿಸಿದ ಬಸವಣ್ಣ ಡಂಬಾಚಾರಕ್ಕೆ ಬದುಕಿನಲ್ಲಿ ಸ್ಥಾನ ಸಿಗದಂತೆ ಜನಸಾಮಾನ್ಯರ ಬದುಕನ್ನು ನಿರೂಪಿಸುವ ಮೂಲಕ ನವ ಸಮಾಜ ನಿರ್ಮಾಣದ ಪ್ರಬಲ ಶಕ್ತಿಯಾಗಿ ಇಂದಿಗೂ ನಿಂತಿರುವುದು ವಿಶೇಷ. ಬಸವಣ್ಣ ಕಟ್ಟಿದ ಸಮಾಜದಲ್ಲಿ ದಾಹಗಳಿರಲಿಲ್ಲ, ದುಃಖವಿರಲಿಲ್ಲ, ಹಾಳು ಹರಟೆಗಳಿರಲಿಲ್ಲ. ಸುಖಿ ಸಮಾಜದ ಎಲ್ಲ ಚಟುವಟಿಕೆಯ ಕೇಂದ್ರವಾಗಿದ್ದ ಬಸವ ಕಲ್ಯಾಣವು ಸ್ವಾವಲಂಬನೆಗೆ ಇನ್ನೊಂದು ಹೆಸರಾಗಿತ್ತು. ಬಸವಣ್ಣನವರು ಕನ್ನಡದ ನೆಲದೊಳಗೆ ಬಿತ್ತಿರುವ ಸರ್ವ ಸಮಾನತೆಯ ಸಮಭಾವದ ಬೀಜಗಳು ಮತ್ತೆ ಮತ್ತೆ ಹೊಸತನದಿ ಪರಿವರ್ತನೆಗೊಂಡು ಸಮಾಜದಲ್ಲಿ ಸಮಾನತೆಯನ್ನು ಹುಟ್ಟುಹಾಕಿ ಬಸವಣ್ಣ ನಂಬಿದ ತತ್ವಗಳಿಗೆ ಬೆಲೆ ಬರುವಂತಾಗಬೇಕು. ಕರ್ತವ್ಯ ಪ್ರಜ್ಞೆಯನ್ನು ಜಾಗೃತಗೊಳಿಸುವ ಮೂಲಕ ಮನುಷ್ಯರನ್ನು ಸತ್ಸಂಗದೊಳಗೆ ಸೇರಿಸಿ ಮಾನವೀಯತೆಯು ಅರಳುವಂತೆ ಮಾಡಿರುವ ಬಸವಣ್ಣನವರ ಅನುಭವವು ಮಾನವತೆಯ ತುಡಿತದ ಇನ್ನೊಂದು ಮುಖವೇ ಆಗಿದೆ. ಮಾನವನ ಜೀವನವು ಸದುದ್ದೇಶಗಳಿಂದ ಕೂಡಿಕೊಂಡು ಬಲಪ್ರದವಾಗಬೇಕೆಂಬುದೇ ಮಹಾ ಮಾನವತಾವಾದಿಯಾದ ಬಸವಣ್ಣನ ಜೀವನ ಸಂದೇಶವಾಗಿದೆ. ಇಹದ ಬದುಕು ಸಹ್ಯಗೊಂಡು ಸಕಲ ಭೋಗ ಭಾಗ್ಯಗಳು ಈ ನೆಲದಲ್ಲಿ ಪಡೆದುಕೊಳ್ಳಲು ಯೋಗ್ಯರಾಗುವುದೇ ಮಹತ್ತರ ಸಾಧನೆ ಎಂದಿರುವ ಬಸವಣ್ಣನವರು ಸಕಲರಿಗೂ ಸಮಬಾಳಿನ ಹರಿಕಾರ.
ಅವರ ಮಾತುಗಳಲ್ಲಿ ಜೀವನದ ತನ್ಮಯತೆಯೊಂದಿಗೆ ಧೀರರಾಗಿ ಬಾಳುವ ಪ್ರೇರಣೆ ಇದೆ. ಅವರ ನಡೆನುಡಿಗಳು ಸಂತೃಪ್ತ ಜೀವನದ ವಾಹಕಗಳಾಗಿವೆ. 12ನೇ ಶತಮಾನದಲ್ಲಿ ಅವರು ಗೈದಿರುವ ಕ್ರಾಂತಿ ಸಮಾಜ ಸುಧಾರಣೆಯೊಂದಿಗೆ ಪ್ರತಿ ವ್ಯಕ್ತಿಯು ಶಕ್ತಿವಂತ, ಗುಣವಂತ, ಗೌರವಾನ್ವಿತ, ಆದರಣೀಯ ಎಂಬುದನ್ನು ಸಾಧಿಸಿ ತೋರಿಸಿದ್ದು ಇಂದಿನ ದಿನಮಾನಕ್ಕೂ ದಿಕ್ಸೂಚಿಯಾಗಿದೆ. ಅನುಭವ ಮಂಟಪದ ಮೂಲಕ ಪ್ರಜಾಪ್ರಭುತ್ವದ ಪರಿಕಲ್ಪನೆಯನ್ನು ಭಾರತ ದೇಶದಲ್ಲಿ ಮೊದಲ ಬಾರಿಗೆ ಪರಿಚಯಿಸಿದ ಗುರು ಬಸವಣ್ಣನವರು. ಅಸ್ಪೃಶ್ಯತೆಯ ವಿರುದ್ಧ ಚಳವಳಿ ರೂಪಿಸಿ ದೀನ, ದಲಿತ, ಶೋಷಿತ ಸಮಾಜದ ಸಮಾನತೆಗೆ ಧ್ವನಿ ಎತ್ತಿದ ಇತಿಹಾಸದ ಮೊದಲ ನಾಯಕ. ಬಸವಣ್ಣನವರ ವ್ಯಕ್ತಿತ್ವ ವಿಮರ್ಶಿಸುವ ಅಳತೆಗೋಲು ಬಹುಶಃ ಇದುವರೆಗೆ ಯಾವ ಆಧುನಿಕ ಲೇಖಕ ಅಥವಾ ವಿಮರ್ಶನಿಗೆ ಲಭ್ಯವಾಗಲಿಕ್ಕಿಲ್ಲ. ಏಕೆಂದರೆ ಅವರ ಅಸಾಧಾರಣ ವ್ಯಕ್ತಿತ್ವ ಸೀಮಿತ ವಿಮರ್ಶೆಯ ಚೌಕಟ್ಟಿನೊಳಗೆ ಹಿಡಿದಿಟ್ಟಷ್ಟು ವಿಶಾಲವಾಗಿ ವ್ಯಾಪಿಸುವ ವಿಶೇಷ ಗುಣವುಳ್ಳದ್ದು. ಬಸವಣ್ಣನವರನ್ನು ಭಕ್ತಿ ಮಾರ್ಗದ ಸಂತನಾಗಿ, ಸಾಮ್ರಾಜ್ಯವೊಂದರ ದಕ್ಷ ಆಡಳಿತಗಾರನಾಗಿ, ಸಮಾಜ ಸುಧಾರಕನಾಗಿ, ಸಾಹಿತಿಯಾಗಿ ಹೀಗೆ ಅನೇಕ ರೂಪಗಳಲ್ಲಿ ವಿವಿಧ ಪ್ರಾಜ್ಞರು ಗುರುತಿಸಿದ್ದಾರೆ. ಇವೆಲ್ಲವುಗಳ ಆಚೆಗೂ ಅವರ ವ್ಯಕ್ತಿತ್ವ ಗುರುತಿಸುವ ಅವಕಾಶಗಳು ನಿರಂತರ ಹುಟ್ಟಿಕೊಳ್ಳುತ್ತಲೇ ಇವೆ. ಚಾತುರ್ವರ್ಣಗಳು ಕ್ರಿಯಾಶೀಲವಾಗಿ ಅನುಷ್ಠಾನದಲ್ಲಿದ್ದಂತಹ ಉಚ್ಪ್ರಾಯ ಕಾಲಘಟ್ಟದಲ್ಲಿ ಸಮಾಜದ ಉಚ್ಚ ಸ್ತರವೆನಿಸಿದ ವಿಪ್ರರ ಮನೆಯಲ್ಲಿ ಜನಿಸಿದ ಬಸವಣ್ಣನವರಿಗೆ ಸ್ಥಾಪಿತ ಸಂಪ್ರದಾಯವಾದಿಗಳ ಅನುಸಾರ ವಿದ್ಯೆ, ಅಂತಸ್ತು, ಗೌರವ, ಅಧಿಕಾರಗಳೆಲ್ಲ ಸಹಜವಾಗಿಯೇ ದೊರೆತಿದ್ದವು. ಹೀಗಿದ್ದರೂ ಶೋಷಿತ ಸಮಾಜದ ಒಳಿತನ್ನು ಮನಸ್ಸಿನಲ್ಲಿಟ್ಟುಕೊಂಡು ವ್ಯವಸ್ಥೆಯ ವಿರುದ್ಧ ಹೋರಾಟಕ್ಕಿಳಿದಿದ್ದರು. ಉನ್ನತ ಅಧಿಕಾರ ಅಂತಸ್ತುಗಳೊಂದಿಗೆ ಅಪಾರ ಜ್ಞಾನ, ಅಪರಿಮಿತ ವಿನಯ, ವಿಧೇಯತೆ, ಸೇವಾ ಮನೋಭಾವ ಅವರ ವ್ಯಕ್ತಿತ್ವವನ್ನು ಅಲಂಕರಿಸಿದ್ದವು. ಇಂಥ ವಿಶೇಷ ಗುಣ ಸಂಯೋಗವು ಅವರನ್ನು ವಿಶ್ವದ ಶ್ರೇಷ್ಠ ಚಿಂತಕರ ಸ್ಥಾನದಲ್ಲಿ ನಿಲ್ಲಿಸಿದೆ. ಎನಗಿಂತ ಕಿರಿಯರಿಲ್ಲ, ಶಿವಭಕ್ತರಿಗಿಂತ ಹಿರಿಯರಿಲ್ಲ ಎನ್ನುವ ಅವರ ಮಾತಿನಲ್ಲಿ ಅವರ ಅಪರೂಪದ ವ್ಯಕ್ತಿತ್ವವನ್ನು ಗ್ರಹಿಸಬಹುದು. ಸಮಾಜದಲ್ಲಿನ ಪ್ರತಿಯೊಂದು ಕಾಯಕ ಪ್ರಧಾನ ಸಮುದಾಯವನ್ನು ಒಳಗೊಂಡಂತೆ ಬಸವಣ್ಣನವರು ಮಹಾಮನೆಯೊಂದನ್ನು ಕಟ್ಟುವ ಸಾಹಸಕ್ಕೆ ಕೈ ಹಾಕುತ್ತಾರೆ. ಆ ಮೂಲಕ ವರ್ಗ, ವರ್ಣ, ಲಿಂಗರಹಿತ ಸಮ ಸಮಾಜದ ಬೀಜವನ್ನು ಬಿತ್ತುವ ಘನ ಕಾರ್ಯ ಆರಂಭಿಸುತ್ತಾರೆ. ಅವರು ತಮ್ಮ ವೈಯಕ್ತಿಕ ಬದುಕನ್ನು ಲೆಕ್ಕಿಸದೆ ನಿರಂತರ ಜನಪರ ಚಿಂತನೆಯಲ್ಲಿ ತೊಡಗಿದವರು. ಜಗತ್ತಿನಲ್ಲಿ ಅತಿ ಮಹತ್ವದ ಚಳವಳಿಯೊಂದರ ನಾಯಕ ತನ್ನ ಅನುಯಾಯಿಗಳಿಗೆ ನೀಡಿದ ಉನ್ನತ ಸ್ಥಾನವನ್ನು ಪರಿಗಣಿಸಿದಾಗ ಬಹುಶಃ ಬಸವಣ್ಣನವರು ಜಾಗತಿಕ ಪ್ರಗತಿಪರ ನಾಯಕತ್ವದ ಮಾದರಿಯಾಗಿಯೂ ಸಮಗ್ರ ಚಳವಳಿಯೊಂದರ ಆದರ್ಶವಾಗಿಯೂ ನಮ್ಮೆದುರಿಗೆ ಜ್ವಲಂತ ಉದಾಹರಣೆಯಾಗುತ್ತಾರೆ. ನಮ್ಮ ನಾಡಿನ ಸಾಂಸ್ಕೃತಿಕ ನಾಯಕರಾಗಿ ಮತ್ತು ನಮ್ಮೆಲ್ಲರ ಸಾಕ್ಷಿ ಪ್ರಜ್ಞೆಯಾಗಿ ಮನದಲ್ಲಿ ಶಾಶ್ವತವಾಗಿ ನೆಲೆ ನಿಲ್ಲುತ್ತಾರೆ. ಬಸವಣ್ಣನವರು ಕಾಯಕವೇ ಕೈಲಾಸ ತತ್ವಗಳನ್ನು ಪ್ರತಿಪಾದಿಸುವ ಮೂಲಕ ಸಾಮಾಜಿಕ ಪ್ರಜ್ಞೆಯನ್ನು ಮೂಡಿಸಿದವರು. ಅನುಭವ ಮಂಟಪದ ಮೂಲಕ ಭಾರತದಲ್ಲಿ ಪ್ರಜಾಪ್ರಭುತ್ವದ ಪರಿಕಲ್ಪನೆಯನ್ನು ಪರಿಚಯಿಸಿದ ಮೊದಲಿಗರು ಮತ್ತು ಅಸ್ಪೃಶ್ಯತೆ ವಿರುದ್ಧ ಧ್ವನಿ ಎತ್ತಿದ ಮೊದಲ ನಾಯಕ ಬಸವಣ್ಣನವರು. ಅನುಭವ ಮಂಟಪದ ಎಲ್ಲ ಸಮುದಾಯದವರಿಗೂ ಸಮಾನ ಅವಕಾಶ ಕಲ್ಪಿಸಿದರು. ಜಗಜ್ಯೋತಿ ಬಸವೇಶ್ವರರ ಚಿಂತನೆ, ಅನುಭವ ಸಾರ್ವಕಾಲಿಕವಾಗಿದ್ದು ಶತಮಾನಗಳ ಹಿಂದೆ ಕರ್ನಾಟಕದಲ್ಲಿ ಕ್ರಾಂತಿ ಮೂಲಕವೇ ಗಮನ ಸೆಳೆದರು ಅಣ್ಣ ಬಸವಣ್ಣ. ಸಮಾನತೆಯ ಹರಿಕಾರ, ಕಾಯಕ ಯೋಗಿ ಬಸವಣ್ಣ ವಿಶ್ವಕ್ಕೆ ಸಮಾನತೆ ಸಾರಿದ ವಿಶ್ವಗುರು. ಬಸವಣ್ಣನವರು 12ನೇ ಶತಮಾನದಲ್ಲಿಯೇ ಸಮಾಜದ ಕನಸು ಕಂಡವರು. 12ನೇ ಶತಮಾನದಲ್ಲಿ ಒಬ್ಬ ಲೈಂಗಿಕ ಕಾರ್ಯಕರ್ತೆಯನ್ನು ಅನುಭವ ಮಂಟಪದ ಸದಸ್ಯೆಯನ್ನಾಗಿಸಿ ಆಕೆಯ ಒಡಲಾಳದ ನೋವಿಗೆ ವಚನ ಸಾಹಿತ್ಯದ ಮೂಲಕ ಧ್ವನಿಯಾಗಲು ಅವಕಾಶ ನೀಡಿದ ಬಸವಣ್ಣನವರನ್ನು ಎಂದಿಗೂ ಮರೆಯಲು ಸಾಧ್ಯವಿಲ್ಲ. ಈಗಿನ ಕಾಲದಲ್ಲೂ ನಮ್ಮದೇ ಹೆಣ್ಣು ಮಗಳು ಎಷ್ಟೊಂದು ತಿರಸ್ಕಾರಕ್ಕೆ ಒಳಗಾಗಿರುವಾಗ 12ನೇ ಶತಮಾನದ ಬಸವೇಶ್ವರರ ಸಮಾನತೆಯ ಚಿಂತನೆ ಎಷ್ಟು ಗಾಢವಾಗಿರಬಹುದು. ಅಷ್ಟೇ ಏಕೆ, ಈಗಲೂ ಕೆಲವೊಂದು ವರ್ಗದ ಜನರನ್ನು ಮನೆಯೊಳಗೆ ಸೇರಿಸದ ಪರಿಸ್ಥಿತಿ ಇರುವಾಗ 9ನೇ ಶತಮಾನಗಳ ಹಿಂದೆಯೇ ಬಸವಣ್ಣ ಅವರನ್ನು ತನ್ನ ಜೊತೆಯಲ್ಲಿ ಸೇರಿಸಿಕೊಂಡಿದ್ದಲ್ಲದೆ ಅವರಿಗೆ ವಚನ ಸಾಹಿತ್ಯದ ಬೆಳಕು ನೀಡಿದರು ಎಂಬುದನ್ನು ಊಹಿಸಿಕೊಳ್ಳಲು ಸಾಧ್ಯವೇ? ಈಗಲೂ ಮರ್ಯಾದೆ ಹತ್ಯೆಗಳು ನಡೆಯುತ್ತಿರುವಾಗ ಆಗಲೇ ಅಂತರ್ಜಾತೀಯ ವಿವಾಹಗಳನ್ನು ಮಾಡಿಸಿದ ಬಸವೇಶ್ವರರನ್ನು ಹೇಗೆ ವರ್ಣಿಸುವುದು? ಆಗಿನ ಕಾಲದಲ್ಲಿ ಅನುಭವ ಮಂಟಪದಲ್ಲಿ ಪ್ರಜಾಪ್ರಭುತ್ವದ ಅಂಶಗಳನ್ನು ಅಡಕಗೊಳಿಸಿದ ಬಸವೇಶ್ವರರ ದೂರದೃಷ್ಟಿ ಕಲ್ಪಿಸಿಕೊಳ್ಳಲು ಸಾಧ್ಯವೇ? ಬಸವಣ್ಣನವರ ಕೂಡಿ ಬಾಳುವ ಕಲೆ ಇಂದಿಗೂ ಶಕ್ತಿ ತುಂಬುತ್ತದೆ. ಅವರ ಅನುಭವದ ವಚನಗಳಲ್ಲಿ ಸಹೋದರತ್ವ ಭಾವ ತುಂಬಿಕೊಂಡಿದೆ ಮತ್ತು ಸರಳ ಸಜ್ಜನಿಕೆಯೇ ಸಹಬಾಳ್ವೆಗೆ ಬುನಾದಿ ಎಂಬುದನ್ನು ಗಟ್ಟಿಯಾಗಿ ನಂಬಿ ಅನುಸರಿಸಲು ಪ್ರೇರಣೆ ದೊರೆಯುತ್ತದೆ. ಅವರ ತತ್ವಗಳ ಆಚರಣೆಗೆ ಸಕಲ ಜೀವಗಳಿಗೆ ಲೇಸು ತರುವ ಸಂಕಲ್ಪ ಬಸವಣ್ಣ ಭಕ್ತಿಯ ಸಾಗರ, ಅನುಭವದ ಆಗರ. ಆರ್ಥಿಕ, ಸಾಮಾಜಿಕ, ಧಾರ್ಮಿಕ ಕ್ಷೇತ್ರಗಳು ಜನರಿಗಾಗಿಯೇ, ಜನರ ಹಿತ ಸಾಧನೆಗಾಗಿಯೇ ನಿರ್ಮಿತಗೊಂಡಿದೆ ಎಂದಿದ್ದಾರೆ. ಮನುಷ್ಯ ಮನುಷ್ಯರಲ್ಲಿ ಭೇದ ಭಾವ ತೊಲಗಿಸಿ ಹೃದಯ ವೈಶಾಲ್ಯತೆಯನ್ನು ಬೆಳೆಸಿಕೊಂಡು ಮಾನವ ಉನ್ನತ ಶಿಖರಕ್ಕೆ ಏರಬೇಕೆಂದು ಮಾನವ ಪ್ರೀತಿಯ ಸಗ್ಗದ ಸಿರಿಯನ್ನು ತಮ್ಮ ವಚನಗಳಲ್ಲಿ ಬಿಂಬಿಸುತ್ತಾರೆ. ಬಸವಣ್ಣನವರ ಸ್ಫೂರ್ತಿ ಮತ್ತು ಅವರ ಆದರ್ಶಗಳು ಮತ್ತು ಸಂದೇಶಗಳು ಇಂದಿಗೂ ಅನ್ವಯವಾಗುತ್ತವೆ. ಅವರ ವಚನಗಳು ಮತ್ತು ಬೋಧನೆಗಳು ಎಲ್ಲ ದೀನದಲಿತರ ಮತ್ತು ತುಳಿತಕ್ಕೆ ಒಳಗಾದ ವರ್ಗಗಳಿಗೆ ದಾರಿದೀಪವಾಗಿದೆ. ಸಮಾನತೆಯ ಬಗೆಗಿನ ಅವರ ಬೋಧನೆಗಳು ಪ್ರತಿಯೊಬ್ಬ ಕನ್ನಡಿಗನ ಮೂಲ ತತ್ವವಾಗಿವೆ. ಬಸವಣ್ಣನವರ ಬೋಧನೆಗಳ ಬಗ್ಗೆ ಜನತೆಯಲ್ಲಿ ಅಪಾರ ಪ್ರೀತಿ ಮತ್ತು ಗೌರವವಿದೆ. ಅವರ ಬೋಧನೆಗಳು ಭಯಾನಕ ಕತ್ತಲೆಯಾದ ಚಂದ್ರನಿಲ್ಲದ ರಾತ್ರಿಯಲ್ಲಿ ದೀಪಸ್ತಂಭದಂತೆ ಎದ್ದು ಕಾಣುತ್ತವೆ. ಹೀಗೆ ಬಸವಣ್ಣನವರ ಪ್ರತಿ ನಿಲುವು ಮಾನವ ಬದುಕಿನ ಸಹಜತೆಗೆ ಪೂರಕವಾಗಿ ವಿಶ್ವಮಾನ್ಯ ಮಾನವೀಯ ಮೌಲ್ಯದಷ್ಟು ವ್ಯಾಪಕವಾಗಿವೆ. ನುಡಿದಂತೆ ನಡೆದರೆ ಜಗತ್ತಿನೊಳಗಿನ ಮುಕ್ಕಾಲು ಸಮಸ್ಯೆಗಳು ಬಗೆಹರಿದು ಕೋರ್ಟು ಕಚೇರಿ ಕಲಹ ಕಾಳಗದ ಗೊಂದಲಗಳೆಲ್ಲವೂ ಮಾಯವಾಗದಿರಲಾರದು. ನುಡಿದಂತೆ ನಡೆಯುವುದೇ ನಿಜಗುಣ ಸಾಧನೆಯ ಪ್ರಬಲ ಮೆಟ್ಟಿಲಾಗಿದೆ. ಬಸವಣ್ಣನವರ ಒಂದೊಂದು ವಚನಗಳು ಸಹ ಜಾಗತಿಕ ಮೌಲ್ಯಗಳ ಪ್ರತೀಕವಾಗಿ ಮಾನವನ ಬದುಕಿಗೆ ಪೂರಕವಾಗಿವೆ. ಯಾರು ಕ್ರಿಯಾಶೀಲ ಬದುಕನ್ನು ಅನುಭವಿಸಲು ಮುಂದಾಗುತ್ತಾರೋ ಅಲ್ಲಿ ಬಸವಣ್ಣನ ಬೆಳಕಿದೆ, ಬಸವಣ್ಣನ ಜೀವನ ದರ್ಶನವಿದೆ. ದುಷ್ಟ ಶಕ್ತಿಗಳನ್ನು ನಿಗ್ರಹಿಸುವುದನ್ನು, ಜೀವನ ಛಲಗಾರಿಕೆಯನ್ನು ಹುರಿದುಂಬಿಸುತ್ತದೆ. ಸ್ವತಂತ್ರ ಧೀರರಾಗಿ ನಂಬಿದ ತತ್ವ ಪರಿಪಾಲನೆಗಾಗಿ, ಎಲ್ಲದಕ್ಕೂ ಮುಖ್ಯವಾಗಿ ಸಮಾಜದ ಕಟ್ಟ ಕಡೆಯ ಏಳಿಗೆಗಾಗಿ ಬಸವಣ್ಣ ಹೋರಾಡಿದ್ದು ಜಗತ್ತಿಗೆ ಮಾದರಿಯಾಗಿದೆ. ಧನ್ಯವಾದಗಳು.
ಶರಣಾರ್ಥಿ. ಓಂ ಶರಣೆ ಸಂಕವ್ವೆ ಶರಣು ಶರಣಾರ್ಥಿ. ಓಂ ಶರಣೆ ಸೂರಸಾನಿ.